ಎದುರಾಳಿಯನ್ನ ಸದೆಬಡಿಯಬಲ್ಲ ಸಾಮರ್ಥ್ಯಗಳ ಮೂಲಕ ಮಿಡ್ಲೈನ್ ಸಮೀಪ ಬಹಳ ಚುರುಕು. ಎದುರಾಳಿಯನ್ನ ಸದೆಬಡಿಯಬಲ್ಲ ಸಾಮರ್ಥ್ಯಗಳ ಮೂಲಕ ಮಿಡ್ಲೈನ್ ಸಮೀಪ ಬಹಳ ಚುರುಕು ಡಿಫೆಂಡರ್ಗಳ ಮೂಲಕವಾಗಿ ಅಂಕ ಕಸಿಯಬಲ್ಲನೆ. ಡೈನಮಿಕ್ ವಿರುದ್ಧವಾಗಿ ಆಹಾ ಧನುಷ ಧನುಷ ಧನುಷ್ನ ಗಳಿಕೆಯೊಂದಿಗೆ ಪರಿಪೂರ್ಣತೆಯ ಹೆಜ್ಜೆ ಪಂದ್ಯದಲ್ಲಿ ಗಳಾಗಲಿದ್ದಾರೆ. ರನ್ನರ್ ಪ್ರಶಸ್ತಿಯನ್ನು ಪಡೆದುಕೊಳ್ಳುವ ತಂಡ 10,000ಗಳನ್ನು ಪಡೆದುಕೊಳ್ಳ. ಮೊದಲ ದಾಳಿಯ ಮೂಲಕ ಅಂಕಣ ಆರಂಭಗೊಂಡಿದೆ. ಸುಮುಖ ದಾಳಿಯಲ್ಲಿ ಮೊದಲ ಅವಧಿ ಪ್ರಮುಖ ಘಟ್ಟದಲ್ಲಿರುವ ಸ್ಪರ್ಧೆ. ಸುಮುಖ ಮೊದಲ ದಾಳಿಯಲ್ಲಿಯೇ ಅಂಕಗಳನ್ನು ಕಸಿದುಕೊಂಡ ಆಟಗಾರ. ಪರಿಣಾಮ ಪಂದ್ಯದಲ್ಲಿ RS. ಪ್ರಥಮ ಅವಧಿಯ ಸ್ಪರ್ಧೆಯನ್ನು ಕಾಣ್ತಾ ಇದ್ದೇವೆ. 8 ನಿಮಿಷಗಳ ಅವಧಿಗೆ ಸೀಮಿತವಾಗಿರುವಂತಹ ಫೈನಲ್ ಕದನ. ಸೋಲು ಮತ್ತು ಗೆಲುವುಗಳ ಮಧ್ಯೆ ನಿರೀಕ್ಷೆಗಳ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿದ್ದಂಥ ಆಟಗಾರ RS ಅದ್ಭುತವಾದ ಜಾನ್ವಯ ಪ್ರತಿತಂತ್ರದ ಜವಾಬ್ದಾರಿಗಳ ಜೊತೆಗೆ. ಪ್ರತಾಪ ದಾಳಿಯಲ್ಲಿ, ಪ್ರತಾಪ ಒಳಾಂಗಣದಲ್ಲಿ. ರೈಟ್ ಕಾರ್ನರ್ ವಿಭಾಗದಲ್ಲಿ ಮುದ್ರಿಕ್, ಲೆಫ್ಟ್ ಕಾರ್ನರ್ನಲ್ಲಿ ಮುಸ್ತಾ. ಕಲ್ಪನೆಯ ಪ್ರಬಲ ಇಬ್ಬರು ಡಿಫೆಂಡರ್ಗಳ ಮಧ್ಯೆ ಪ್ರತಾಪ ದಾಳಿಯಲ್ಲಿದು ಚಿಕ್ಕಮಗಳೂರು ಜಿಲ್ಲೆಯ ಯುವ ಆಟಗಾರ. ಸರ್ವಾಂಗೀಣ ಆಟದ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಮೂಲಕ ಸ್ಪರ್ಧೆಯ ಕಣದಲ್ಲಿ ಎರಡು ಅದ್ಭುತ ತಂಡಗಳ ಫೈನಲ್ ಕದನ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುವ ತಂಡ 15,000 ನಗದು ರಾಶಿಯ ಅಧಿಪತಿಗಳಾಗಲಿದ್ದಾರೆ. ರನ್ನರ್ ಪ್ರಶಸ್ತಿಯನ್ನು ಪಡೆದುಕೊಳ್ಳುವ ತಂಡ 10,000ಗಳನ್ನು ಪಡೆದುಕೊಳ್ಳಲಿದೆ.
ಮತ್ತೆ ಅಂಕಣದಲ್ಲಿ ಸುಮುಖ ದಾಳಿಯ ಮೂಲಕ ಒಳಾಂಗಣದಲ್ಲಿರುವಂತಹ ಆಟಗಾರ ತನ್ನ ಅದ್ಭುತವಾದ ಪಾದಚಲನೆಯ ಮೂಲಕ ಗುರುತಿಸಿಕೊಳ್ಳಬಲ್ಲ ಜೂನಿಯರ್ ವಿಭಾಗದ ಆಟಗಾರ. ಬೋನಸ್ 3-2. ಮನಿ ದಾಳಿಯಲ್ಲಿ ಮನಿಯ ದಾಳಿ. ಪರಿಣಾಮವಾಗಿ ಪಂದ್ಯದಲ್ಲಿ ಹೋರಾಟಗಳ ಅವಧಿ ಸ್ಪಷ್ಟತೆಯ ವಾತಾವರಣವನ್ನು ಬಳಸಿಕೊಳ್ಳುವ ಧಾವಂತದಲ್ಲಿ ನಿರೀಕ್ಷೆಗಳಂತೆ ಎರಡೂ ತಂಡಗಳು ಕೂಡ ಅದ್ಭುತವಾದ ಪ್ರತಿಸ್ಪಂದನೆಯ ಜವಾಬ್ದಾರಿಗಳ ಮೂಲಕ. ಪ್ರತಾಪನ ಮೂಲಕ ದಾಳಿ ಮುಂದುವರಿದಾಗ ಫಾರೂಕ್ ಮುದ್ರೆ ಕಾರ್ನರ್ ವಿಭಾಗದ ಡಿಫೆಂಡರ್ಗಳಾಗಿ ಕಾರ್ಯವನ್ನು ನಿರ್ವಹಿಸಿಕೊಳ್ಳುವ ಜವಾಬ್ದಾರಿಗಳ ಮೂಲಕ ಅಂಕಣದಲ್ಲಿ ಆಟ ಮುಂದುವರಿದಾಗ ಸ್ಪಷ್ಟತೆಯ ಪಾದಚಲನೆ ಮುಂದುವರಿಸಿಕೊಳ್ಳಬಲ್ಲ ಆಟಗಾರರು. ನಜೀರ್ ಜೂನಿಯರ್ ವಿಭಾಗದ ಆಟಗಾರನಿಗೆ ಪರಿಪೂರ್ಣತೆಯ ಹೆಜ್ಜೆ ಪಂದ್ಯದಲ್ಲಿ. ಸಮರಾಂಗಣದ ಪ್ರತಿಸ್ಪರ್ಧಿಗಳ ಮೂಲಕ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ. ಸೊ ತೀರ್ಪುಗಾರ ತೀರ್ಪು ಬರಬೇಕಾಗಿದೆ. 3 point super raid. ಪ್ರಥಮ ಅವಧಿ ವೇಳೆ 5-4ರಲ್ಲಿ ಸ್ಪರ್ಧೆಯನ್ನು ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆಗಳ ಮೂಲಕ ಪಂದ್ಯ ಮುಂದುವರಿದ್ದಾರೆ. ಸುಮುಖ, ಸುಮುಖನ ಹೆಜ್ಜೆ ಒಂದೇ ಅಂಕದ ಅಂತರದಲ್ಲಿ ಪಂದ್ಯ ಉಳಿಸಿಕೊಳ್ಳುವಂತ ಧಾವಂತವಿದೆ. ಪ್ರತಿರೋಚಕತೆಗಳ ಅವಧಿಗಳನ್ನು ಮುಂದುವರಿಸಿಕೊಳ್ಳುವ ಮನಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಅವಳಿ ಅಂಕಗಳು ಖಾತೆಯಲ್ಲಿ ಜಮೆಯಾಗ್ತಾ ಇದೆ. ಪಂದ್ಯದಲ್ಲಿ ಅಂತರವನ್ನು ಹಿಡಿದಿಟ್ಟುಕೊಳ್ಳುವ ಯೋಜಿತ ಆಟ ಕೆಮ್ಮಿಂಜೆಯ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹಂತದಲ್ಲಿ. ಸ್ಪಷ್ಟತೆಯ ಹೆಜ್ಜೆ ಎರಡೂ ತಂಡಗಳ ಆಟಗಾರಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಗುರುತಿಸಿಕೊಳ್ಳಬಹುದಾಗಿದೆ.
ಸುಮುಖ.
ತಲಪಾಡಿಯ ಮೀನು ಸುಮುಖ.
ಸುಶಿಷ್ಯ.
ಪ್ರತಿ ಪಂದ್ಯದಂತೆ ಈ ಪಂದ್ಯದಲ್ಲೂ ಕೂಡ ಅದ್ಭುತವಾದ ಆಟದ ಮೂಲಕ ಗುರುತಿಸಿಕೊಳ್ಳಬಲ್ಲ ಪ್ರಬಲ ತಂಡದ ಜವಾಬ್ದಾರಿಗಳನ್ನು ಕಾಣಬಹುದಾಗಿದೆ. ಇದು ಫೈನಲ್ ಕದನ. ಫ್ರೆಂಡ್ಸ್ ಗೋಳ್ತಮಜಲು ಆಯೋಜಿತ ಕಬಡ್ಡಿಯ 15 ಮತ್ತು 10,000ಗಳ ನಗದು ಪುರಸ್ಕಾರಕ್ಕಾಗಿ ಹೋರಾಟ. Third raid, do or die. Do or die, ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಮುಂದುವರಿತಾರೆ. ಅಶ್ವಿನ್ ನೇರ್ಲಕಟ್ಟೆ ಪ್ರಸ್ತುತ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ. ಡಿಫೆನ್ಸ್ ನಲ್ಲಿ ಅಂಕ ಬೋನಸ್ ನೀಡಲಾಗಿದೆ. ಪಂದ್ಯದಲ್ಲಿ ಬೋನಸ್ನ ಗಳಿಕೆಯೊಂದಿಗೆ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಹೆಚ್ಚಿಸಿಕೊಳ್ಳುವ ಯೋಜಿತ ಆಟ ಪರಿಣಾಮವಾಗಿ ಸ್ಪರ್ಧೆಯಲ್ಲಿದೆ. ಆರ್ಎಸ್ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆಗಿದೆ ಅಂಕಣದಲ್ಲಿ. ಕಲ್ಪನೆಯ ಕನಸುಗಳಿಗೆ ಪ್ರಶಸ್ತಿಯ ಗರಿ ಮೂಡಿಸಬಲ್ಲನೆ? ಸ್ಪರ್ಧೆಯಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ತಾ ಹೋರಾಟದ ಅವಧಿ ಮುಂದುವರಿತಾ ಇದೆ. ಪಂದ್ಯದಲ್ಲಿ ಸುಮುಖ, ಮೊದಲ ಅವಧಿಯಲ್ಲಿ ಸುಮುಖ ದಾಳಿಯಲ್ಲಿ ವೇಗವನ್ನು ಅಳವಡಿಸಿಕೊಳ್ಳುವ ಜಾನುವೆಯ ದಾಳಿಗಳನ್ನು ಮಾಡಬಲ್ಲ ಸಾಧ್ಯತೆಗಳ ಮೂಲಕ ಪಂದ್ಯ ಮುಂದುವರಿತಾರೆ. ಅದ್ಭುತವಾದ ಮರಳುವಿಕೆ. ಕಾರ್ನರ್ ವಿಭಾಗದ ಫಾರೂಕನ ಮೇಲೆ ಎರಗುವ ಮೂಲಕವಾಗಿ ಪಂದ್ಯ. Third raid, do or die, ಮನಿ ದಾಳಿಯಲ್ಲಿ ಮಾಡು ಇಲ್ಲವೇ ಮಡಿ. ಇದು ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿಯನ್ನು ಮುಂದುವರಿಸಿಕೊಂಡಿರತಕ್ಕಂಥ ಆಟಗಾರ. ಪಂದ್ಯದಲ್ಲಿ do or ಡೈನಲ್ಲಿ ಅಂಕ ಬಂದಿದೆ. ಧನುಷನನ್ನ ಹೊರಗಟ್ಟುವ ಮೂಲಕ ವಿಶ್ರಾಂತಿಯ ಕೋರಿಕೆ. ಅಣ್ಣ, ATHAJE. ಸ್ಪರ್ಧೆ ಮುಂದುವರಿತಾದ ಅಂಕಣದಲ್ಲಿ ಸುಮುಖ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿರ್ತಕ್ಕಂಥ ಆಟಗಾರ. ಸ್ಪಷ್ಟತೆಯ ವಾತಾವರಣವನ್ನು ಉಳಿಸಿಕೊಳ್ಳುವ ಮೂಲಕ ಪರಿಣಾಮಕಾರಿ ಹೆಜ್ಜೆಗಳ ಮೂಲಕ ಸತತವಾಗಿ ಅಂಕದ ಗಳಿಕೆಯಲ್ಲಿ ಅಂತರವನ್ನು ಉಳಿಸಿಕೊಳ್ಳುತ್ತಾರೆ. ಲೈನ್ ಅಂಪೈರ್ ಆಗಿ ಇಮ್ರಾನ್ ಕಾರ್ಯವನ್ನ ಪರ್ಫೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಕಳೆದ ರಾತ್ರಿಯಿಂದ ಈಚೆಗೆ. No, no, Akib, Akib, please.
ಸ್ಪರ್ಧೆಯಲ್ಲಿ ಮನಿ ಮನಿಯ ಆಟ ಆರಂಭ. ನಿರೀಕ್ಷೆಯಂತೆ ಎರಡೂ ತಂಡಗಳು ಕೂಡ ಪ್ರಬಲವಾದ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾ ಪಂದ್ಯದ ಅವಧಿಯಲ್ಲಿ ಅದ್ಭುತವಾದ ವೇಗ. ಮನಿ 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 ಬಂಧನ. ಪ್ರತಾಪ ಪವರ್ಫುಲ್ ದಾಳಿಗಳನ್ನು ಮಾಡಬಲ್ಲಂತ ಅವಧಿ ಮೊದಲ ಹಂತದಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಅಂಕಣದ ಒಳಭಾಗದಲ್ಲಿ ಎರಡು ಪ್ರಬಲ ಡಿಫೆಂಡರ್ಗಳ ಮಧ್ಯೆ. ಮುಸ್ತಾಮುದ್ರೆ.
ಬೈಕ್ ರೈಡಿಂಗ.
ಸತತ ದಾಳಿಗಳನ್ನು ಮಾಡುವಂತ ಅದ್ಭುತವಾದ ದಾಳಿಗಾರ. ಮರಳುವ ಸನ್ನಿಹಿತೆಯಲ್ಲಿ ಮಧ್ಯಂತರದ ವಿರಾಮ. ಮೊದಲ ಅವಧಿ ಮುಕ್ತಾಯವನ್ನು ಕಾಣ್ತಾ ಇದೆ. ಸ್ಪರ್ಧೆಯಲ್ಲಿ ಪಂದ್ಯ
ಕಣ್ಣ ಕಣ್ಣು ಮುಚ್ಚುಡೆ ಜಿಗದಾಡ.
11-7ರಲ್ಲಿ ಮಧ್ಯಂತರ ವಿರಾಮದ ಬಳಿಕ ಫೈನಲ್ ಕದನ ಆರಂಭ. ನಸೀಬುಲ್ಲ ದಾಳಿಯಲ್ಲಿ ನಸೀಬ್ ಬಂಧನ. ನಿರಂತರ ಟ್ಯಾಕಲ್ಗಳ ಮೂಲಕ ತಂಡಕ್ಕೆ ಅವಶ್ಯ ಅಂಕಗಳನ್ನು ಗಳಿಸಿಕೊಳ್ತಾ ಇದೆ ಡೈನಾಮಿಕ್ ವಾರಿಯರ್ಸ್ ಕೆಮ್ಮಿಂಜೆ. ಡಿಫೆನ್ಸ್ ಭಾಗದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುಮುಖ ದಾಳಿಯಲ್ಲಿ ಯಶಸ್ವಿ ಹೆಜ್ಜೆಯನ್ನ ಮುಂದುವರಿಸಿಕೊಳ್ಳುವಂತ ಯೋಚಿತ ಕಬಡ್ಡಿಯ ಮೂಲಕ ಸಮಯ ಕಳೆಯುವ ಪರಿಪೂರ್ಣತೆಯ ಹೆಜ್ಜೆ ಇದೆ. ದಾಳಿಯಲ್ಲಿ ಕಲ್ಪನೆಯ ಆರ್ಎಸ್ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿ ಡೈನಮಿಕ್ ವಿರುದ್ಧವಾಗಿ. ಆಹಾ, ಧನುಷ ಧನುಷ ಧನುಷನಾರ್ಭಟಕ್ಕೆ ಇದು ಅಂಕ ಸಿಗುವ ಮೊದಲೇ. ಎಂತ ಡಿಫೆನ್ಸ್ ಇದು! ಸತತವಾಗಿ ಡಿಫೆಂಡರ್ಗಳ ಬಲ ಬರತೊಡಗಿದೆ. ಪ್ರತಾಪ, ಮುದ್ರಿಕ್, ಮುಸ್ತಾ ಡಬಲ್ ಎಂ ಡಿಫೆಂಡರ್ಗಳಾಗಿ.
ಸಮಯವನ್ನು ಪೂರ್ಣವಾಗಿ ಕಳೆಯುವ ಇಚ್ಛೆಗಳನ್ನು ವ್ಯಕ್ತಪಡಿಸಿಕೊಂಡಿರುವಂತಹ ಆಟಗಾರರು. ಪರಿಣಾಮ ಪಂದ್ಯದಲ್ಲಿ ಪ್ರತಾಪ. ಏನಾಗಲಿದೆ ಈ ಸ್ಪರ್ಧೆಯ ರೋಚಕತೆಯ ಅವಧಿಗಳಲ್ಲಿ? ಸಮರಾಂಗಣದ ಪ್ರತಿಸ್ಪರ್ಧಿಗಳಲ್ಲಿ ಸಮಯ ಕಳೆಯುವಂತ ವಿಶ್ವಾಸಗಳ ಮೂಲಕ. Third raid. Do or die. Time out. Third raid. Do or die. 13-7. Sumukha ದಾಳಿಯ ಮೂಲಕ, ಸುಮುಖ ಅಂಕಣದಲ್ಲಿ ಅವಳಿ ಡಿಫೆಂಡರ್ಗಳ ಮೂಲಕವಾಗಿ ಅಂಕ ಕಸಿಯಬಲ್ಲನೆ? ಸುಮುಖ. ಅವಳಿ ಅಂಕಗಳು ಕಲ್ಪನೆಯ ಖಾತೆಯಲ್ಲಿ ವರ್ಗವಾಗುತ್ತಾ ಇದೆ. 13-9ಕ್ಕೇರಿದೆ. ದ್ವಿತೀಯ ಅವಧಿ ಫಾರೂಕ್ ದಾಳಿಯಲ್ಲಿ 4 ಅಂಕಗಳ ಅಂತರಕ್ಕಿಳಿದಿದೆ ಸ್ಪರ್ಧೆಯ ಅಂತರ. ಮರಳಬಹುದೇ ಉಳಿದಿರುವ ಸಮಯದಲ್ಲಿ ಕಲ್ಪನೆ? ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. ಸುಪರ್ ಆಗಿರುವಂತಹ ಅವಧಿ ಪಂದ್ಯವನ್ನು ಮುಂದುವರಿಸಿಕೊಳ್ಳುತ್ತಾ ಕೊನೆಯ 5 ನಿಮಿಷಗಳ ಅವಧಿ. 13-9, 4 ಅಂಕಗಳ ಅಂತರವಿದೆ. ಫೈನಲ್ ಕದನ, ಫ್ರೆಂಡ್ಸ್ ಗೋಳ್ತಮಜಲು ಆಯೋಜಿತ ಕಬಡ್ಡಿಯ ಫೈನಲ್ ಕದನದಲ್ಲಿ ನಾವಿದ್ದೇವೆ. ಸಮಯವನ್ನು ಪೂರ್ಣವಾಗಿ ಕಳೆದುಕೊಳ್ಳುವ ಇಚ್ಛೆಯಲ್ಲಿ ಪ್ರತಾಪ. ಸಮರಾಂಗಣದಲ್ಲಿ ಎರಡು ಅದ್ಭುತ ತಂಡಗಳ ಹೋರಾಟವನ್ನು ಕಂಡಿದ್ದೇವೆ. ಮಾಡು ಇಲ್ಲವೇ ಮಡಿ. ಫಾರೂಕ್ ದಾಳಿಯಲ್ಲಿ, ಓಹೋ ಚಿದಾನಂದ. ಕಾರ್ನರ್ನ ಬಲ ರೈಟ್ ಕಾರ್ನರ್ನಲ್ಲಿ ಚಿದಾನಂದನ ಮೂಲಕ ಅಂಕ ಬಂದಿದೆ. ಕಳೆದ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಮಾಡಲಾಗಿತ್ತು. ಈ ಬಾರಿ ಮತ್ತೆ ಅವಕಾಶವನ್ನ ಪಡೆಕೊಂಡ ಆಟಗಾರ ತಿದ್ದಿಕೊಳ್ಳಬೇಕಿದೆ ತಪ್ಪುಗಳನ್ನ. ಬೇಟೆಗಾಗಿ ಕಾಯುತ್ತಿರುವ ಮುದ್ರಿಕ್ ಮುಸ್ತಾ.
4 minutes.
ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. 14-9ರಲ್ಲಿ ಸಮಯೋಚಿತವಾಗಿರುವ ಸ್ಪರ್ಧೆಗಳ ನಿರೀಕ್ಷೆಗಳ ಮೂಲಕ ಅಂಕಣ. ಸತತವಾಗಿ ಅಂಕಣದಲ್ಲಿ do or die, third raid. ಇದು ಮಾಡು ಇಲ್ಲವೇ ಮಡಿ. ಸುಮುಖ ನಿರಂತರ ದಾಳಿಯ ಜವಾಬ್ದಾರಿಗಳ ಮೂಲಕ ಸುಮುಖ ರೋಲಿಂಗ್ ಎಸ್ಕೇಪ್ ಪ್ರಯತ್ನಕ್ಕೆ ಕೈ ಹಾಕಿರ್ತಕ್ಕಂಥ ಆಟಗಾರ. ಪರಿಣಾಮ ಕ್ಷಣಾರ್ಧದಲ್ಲಿ ಮರಳುವ ವೇಳೆ ಅಂಕಣದಲ್ಲಿ ಅಂತರ. ಅಂತಿಮ ಆಟಗಾರ ಮುಸ್ತಾ.
ಮುಸ್ತಫಾ ದಾಳಿಯಲ್ಲಿ ಅಂತಿಮ ಆಟಗಾರ. ಓ, ಡಿಫೆನ್ಸ್ನ ಬಲ ಬಂದಿದೆ. ಚಿದಾನ ಅದ್ಭುತವಾದ ಸಾಥ್ ತಂಡಕ್ಕಾಗಿ ನಿರಂತರ ಅಂಕದ ಗಳಿಕೆಗಳ ಜೊತೆಗೆ. ಪಂದ್ಯದಲ್ಲಿ 18-9ರಲ್ಲಿ 9 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಆಟಗಾರ. ಕೆಮ್ಮಿಂಜೆಯ ಪರವಾಗಿ ಮುನ್ನಡೆ ಇದೆ. ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತ ಯೋಜಿತ ಕಬಡ್ಡಿಯ ಮೂಲಕ ಆಟಗಾರರು ಸುಮುಖನ ಅದ್ಭುತವಾದ ದಾಳಿಗಳ ಮೂಲಕ ಪಂದ್ಯ ಮುಂದುವರಿತಾರೆ. ಮುದ್ರೆ ದಾಳಿಯಲ್ಲಿ ಮುದ್ರೆ, ಅಂಕ ತರಬಲ್ಲನೆ ಮುದ್ರೆ. ಎದುರಾಳಿಯನ್ನ ಸದೆಬಡಿಯಬಲ್ಲ ಸಾಮರ್ಥ್ಯಗಳ ಮೂಲಕ ಮಿಡ್ಲೈನ್ ಸಮೀಪ ಬಹಳ ಚುರುಕುತನದ ಡಿಫೆನ್ಸ್ ಭಾಗ. ಅವಧಿಗಳಲ್ಲಿ ಸ್ಪರ್ಧೆ 19-9ರಲ್ಲಿರುವಂತಹ ಹೋರಾಟವಿದು. ಪಂದ್ಯ ನಿರಂತರತೆಯ ನಿಶ್ಚಿತೆಯಲ್ಲಿ ವಿಶ್ವಾಸದ ಹೆಜ್ಜೆ. 15 ಮತ್ತು 10 ಸಾವಿರಗಳ ನಗದು ಪುರಸ್ಕಾರ. ಔಪಚಾರಿಕತೆಯ ಕ್ಷಣಗಳಿಗೆ ಪಂದ್ಯ ಮುನ್ನಡೆಯ ಹಾದಿಯಲ್ಲಿ ಪಂದ್ಯ ಮುಕ್ತಾಯವನ್ನು ಕಾಣ್ತಾ ಇದೆ ಇದರೊಂದಿಗೆ.